ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು soukhya gaonkar. ಕಾಶ್ಮೀರಕ್ಕೆ ಮೊಟ್ಟ ಮೊದಲ ವಿಸಿಟ್ ನರೇಂದ್ರ Modi ಅವ್ರದ್ದು ಆರ್ಟಿಕಲ್ 370 ರದ್ದಾದ ಬಳಿಕ ಈ ಕಾರ್ಯಕ್ರಮ ಬಹಳ ಗಮನ ಸೆಳೀತು. ಯಾಕಂದ್ರೆ ಅಲ್ಲಿ ಸೇರಿದಂಥ ಜನ, ಹರಿದು ಬಂದಂಥ ಜನಸಾಗರ, ಹಲವು ಅಭಿವೃದ್ಧಿ ಯೋಜನೆಗಳು, 6,000 ಕೋಟಿ ಮೊತ್ತದಲ್ಲಿ ಅಭಿವೃದ್ಧಿ ಯೋಜನೆಗಳನ್ನು ಲೋಕಾರ್ಪಣೆ ಮಾಡಿದ್ರು, ಶಂಕುಸ್ಥಾಪನೆ ಮಾಡಿದ್ದು, ಇಂಥದ್ದೆಲ್ಲ ಆಯ್ತಲ್ಲ. ಸೊ ಈ ಕಾರ್ಯಕ್ರಮಕ್ಕೆ ಹರಿದು ಬಂದ ಜನರ ಸಂಖ್ಯೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿದೆ. ಗಮನ ಸೇರ್ತೀರಿ ಈ ಕಾರ್ಯಕ್ರಮವನ್ನು. ಇಲ್ಲಿ ಕಾಶ್ಮೀರದ ವಿಸಿಟ್ ಸಂದರ್ಭದಲ್ಲಿ Modi ಆಡಿದ ಮಾತು ಏನು? 2014ರಿಂದ ನಾನು ಮಾಡ್ತಿರೋದು ಒಂದೇ ಪ್ರಯತ್ನ, ಅದು ಜಮ್ಮು ಕಾಶ್ಮೀರದ ಜನರ ಹೃದಯ ಗೆಲ್ಲಬೇಕು ಅನ್ನೋದು. ಆರಂಭದಲ್ಲಿ ಇದು ಕಷ್ಟ ಅನ್ನಿಸ್ತಿತ್ತು, ಆಮೇಲೆ ಸವಾಲು ಗೆಲ್ತೀನಿ ಅನ್ನಿಸ್ತಾ ಬಂತು. ಈಗ ಬಹಳ ಹತ್ರ ಬಂದಿದ್ದೀನಿ ನಾನು, ಗುರಿ ಗೆಲ್ಲುವಲ್ಲಿ ತಲುಪುವಲ್ಲಿ ಬಹುತೇಕ ಹತ್ರ ಬಂದಿದ್ದೀನಿ ಅನ್ನೋ ಮಾತುಗಳನ್ನು ಆಡಿರೋದು. ಬೇರೆ ಬೇರೆಯವ್ರನ್ನ ಭೇಟಿಯಾದರೂ, ಫಾರ್ ಎಕ್ಸಾಂಪಲ್ ಪುಲ್ವಾಮಾದಿಂದ ಜಸ್ಟ್ 2 ಕಿಲೋಮೀಟರ್ಸ್ ಇರುವಂಥ ಒಂದು ಪ್ರದೇಶದ ಯುವಕನ ಜೊತೆ ಸೆಲ್ಫಿ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆ ಸಿಕ್ಕಾಪಟ್ಟೆ ಸಂಚಲನ ಸೃಷ್ಟಿ ಮಾಡ್ತು. ಬೀ ಕೀಪರ ಆತ, ಸೆಲ್ಫಿ ವಿತ್ ಫ್ರೆಂಡ್ ನಜೀಮ್, ಈ ಪೋಸ್ಟ್ ಯಾವ ಥರ ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಸೃಷ್ಟಿ ಮಾಡ್ತು ಗಮನಿಸೇ ಇರ್ತೀರಾ ನೀವು. ಆತ ಜಸ್ಟ್ ಒಂದು 2 ಬಾಕ್ಸ್ ಜೇನು ಹುಳುಗಳ ಸಾಕಾಣೆಯಿಂದ ಹಾಬಿಯಾಗಿ ಸ್ಟಾರ್ಟ್ ಮಾಡಿದ್ದು, ಕೊನೆಗೆ 2023ರಲ್ಲಿ, ಅಂದರೆ ಕಳೆದ ವರ್ಷ ಬರೋಬ್ಬರಿ 2,000 ಪೆಟ್ಟಿಗೆಗಳು, 5,000 ಲೀಟರ್, 5,000 kg ಹನಿ ಉತ್ಪಾದನೆ ಮಾಡಿರೋದು, ನೂರಾರು ಜನಕ್ಕೆ ಕೆಲಸ ಕೊಟ್ಟಿರೋದು. ಯಾವ ರೀತಿ ಸರ್ಕಾರದ ಕೆಲವು ಸ್ಕೀಮ್ಗಳಿಂದ ಅಲ್ಲಿ ಎಷ್ಟೋ ಯುವಕರ ಜೀವನ ಬದಲಾಗಿದೆ ಅನ್ನೋ ಒಂದು ಸಂದೇಶವನ್ನು ಈ ನಜೀಮ್ ಮೂಲಕ ಕೊಟ್ಟಿದ್ದು ನೋಡಿದ್ದೀವಿ. ಈಗ ನಾವು ತೋರಿಸ್ತಾ ಇರೋ ಎಕ್ಸಾಂಪಲ್ ನೋಡಿ, ನಿಜಕ್ಕೂ ಜಮ್ಮು ಕಾಶ್ಮೀರದ ಜನರ ಹೃದಯ ಗೆದ್ದಿದ್ದಾರಾ Modi ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಒಬ್ಬರು ಯುವತಿ, ಕೆಲವು ವರ್ಷಗಳ ಹಿಂದೆ ಈ ಯುವತಿ ಶೆಹ್ಲಾ ರಶೀದ್ ಶೋರಾ, ಹ್ಯೂಮನ್ ರೈಟ್ ಆಕ್ಟಿವಿಸ್ಟ್, ಅಲ್ಲಿ ಸೈನಿಕರ ವಿರುದ್ಧ ನೇರ ನೇರ ಟಾರ್ಗೆಟ್ ಮಾಡ್ತಾ ಇದ್ದಂಥ JNU student ಒಬ್ಬರು, JNU student association vice president ಆಗಿದ್ದಂತಹ ಯುವತಿ ಸದಾ Modi ಸರ್ಕಾರದ ವಿರುದ್ಧ ಮುಗಿಬೀಳ್ತಾ ಇದ್ದ, ಅದರಲ್ಲೂ ಆರ್ಟಿಕಲ್ 370 ರದ್ದಿನ ವಿರುದ್ಧ ತೀವ್ರ ಸ್ವರೂಪದಲ್ಲಿ ಖಂಡನೆ, ಹೋರಾಟ ಇದರಲ್ಲೆಲ್ಲ ಭಾಗಿಯಾಗಿದ್ದಂತಹ ಯುವತಿ ಈ ಶೆಹ್ಲಾ ರಶೀದ್ ಶೋರಾ. ಭಾರತದ ಸೇನೆ ಕಾಶ್ಮೀರದ ಜನರ ಮೇಲೆ ಸಿಕ್ಕಾಪಟ್ಟೆ ಮುಗಿಬೀಳ್ತಾ ಇದೆ, ತೊಂದರೆ ಮಾಡ್ತಾ ಇದೆ, ಅಲ್ಲಿ ಟಾರ್ಚರ್ ಮಾಡ್ತಾ ಇದ್ದಾರೆ ಸೈನಿಕರು ಅಂತ ಆರೋಪಿಸಿದ್ದ, ಬಹಳಷ್ಟು ಪ್ರಕರಣಗಳು, ಕೋರ್ಟು ಕೇಸು, FIR ಅಂತ ಎದುರಿಸ್ತಾ ಇದ್ದಂಥ ಆಕ್ಟಿವಿಸ್ಟ್ ಈಕೆ 2019ರಲ್ಲಿ ಇಂಥದ್ದೇ ಒಂದು ಟ್ವೀಟ್ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಗೆ ಕಾರಣ ಆಗಿತ್ತು. ಆರ್ಮಿ ಟಾರ್ಚರಿಂಗ್ ಕಾಶ್ಮೀರೀಸ್, ಅದರಲ್ಲೂ ಆರ್ಟಿಕಲ್ 370 ರದ್ದಾದ ಬಳಿಕ ಅಲ್ಲಿ ಏನಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಮುಗಿಬೀಳ್ತಾ ಇದ್ರು ಆರಂಭದಲ್ಲಿ. ಆಮೇಲೆ ಈ ಶೆಹ್ಲಾ ರಶೀದ್ ವರಸೆ ನಿಧಾನಕ್ಕೆ ಬದಲಾಗ್ತಾ ಬಂತು. JKPM political ಪಾರ್ಟಿಯನ್ನು ಸೇರ್ಕೊಂಡಿದ್ಲು ಆಕೆ. ಶಾ ಫಾಜೆಲ್ ನೇತೃತ್ವದ ಈ ಪಾರ್ಟಿ ಸೇರ್ಕೊಂಡಿದ್ದಿದ್ದು, ಈಕೆ ಸಿದ್ಧಾಂತ ಇದ್ದಿದ್ದು ಹೀಗೆ, ಮುಂಚೆ ಬ್ಯಾಕ್ಗ್ರೌಂಡ್ ಹೀಗೆ. ಈಗ ನರೇಂದ್ರ Modi, amit sha ಅವರನ್ನ ಬಾಯಿ ತುಂಬ ಹೊಗಳಿ ಈ ಕಾಶ್ಮೀರ ಭಾಗ, ಜಮ್ಮು ಕಾಶ್ಮೀರ ಸಂಪೂರ್ಣ ಬದಲಾಗಿದೆ ಮತ್ತು ಕ್ರೆಡಿಟ್ ಪ್ರಧಾನಿಗಳಿಗೆ, ಗೃಹ ಮಂತ್ರಿಗಳಿಗೆ. ಇಷ್ಟು ಅಭಿವೃದ್ಧಿ ಕಡಿಮೆ ಸಮಯದಲ್ಲಿ ಆಗತ್ತೆ ಅನ್ನೋದನ್ನ, ಈ ರೀತಿ ಪರಿವರ್ತನೆ ಆಗಬಹುದು ಅನ್ನೋದನ್ನ ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯವಿಲ್ಲ ಅಂತ ಬಾಯಿ ತುಂಬ ಕ್ರೆಡಿಟ್ ಕೊಡ್ತಿದ್ದಾರೆ, ಫುಲ್ ಮಾರ್ಕ್ಸ್ ಕೊಡ್ತಿದ್ದಾರೆ. ಅದರ ಜೊತೆಗೆ ನೋಡಿ ಈಗಿನ ಪೋಸ್ಟ್ಗಳು, ಈಗ ಏನು ಕೆಲಸ ಮಾಡ್ತಿದ್ದಾರೆ ಇವರು ಅಂತ ಕೇಳಿದ್ರೆ, ಈ ಡಾಕ್ಯುಮೆಂಟ್ರಿ, ಶಾರ್ಟ್ ಫಿಲ್ಮ್ಗಳ ಕಾಂಪಿಟೇಷನ್ ಪೋಸ್ಟ್ ಹಾಕ್ಕೊಂಡಿರೋದು ನೋಡಿ. Naya Kashmir, Naya Jammu Kashmir short film competition, recent ಸ್ಟೋರೀಸ್ನ ನೀವು ಡಾಕ್ಯುಮೆಂಟ್ ಮಾಡಿ ನಾವು ಕಾಂಪಿಟೇಷನ್ ಮಾಡ್ತಾ ಇದ್ದೀವಿ. ಯಾವ ಥರ ಅಲ್ಲಿನ ಜನರ ಜೀವನ, ಟೆಕ್ನಾಲಜಿಕಲಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಸ್ ಎಲ್ಲ ಹೇಗೆ ಬದಲಾಗಿದೆ. ಆರ್ಟಿಕಲ್ 370 ರದ್ದಾದ ಬಳಿಕ ಉತ್ತಮವಾಗಿದೆ ಅಂತಲ್ವ ಈಗ ಈಕೆ ಹೇಳ್ತಾ ಇರೋದು. ಹೇಗೆ ಬದಲಾಗಿದೆ ಅನ್ನೋದನ್ನು ಇಡೀ ಜಗತ್ತಿಗೆ ತೋರಿಸ್ಬೇಕು ನಾವು. ಡಾಕ್ಯುಮೆಂಟ್ರಿ ಕಾಂಪಿಟೇಷನ್ ಹೊಸ ಹೊಸ ಬಗೆಯಲ್ಲಿ ನಯಾ ಜಮ್ಮು ಕಾಶ್ಮೀರವನ್ನು ಪ್ರಚಾರ ಮಾಡ್ತಿದ್ದಾರೆ ಈಗ ಈ ಶೆಹ್ಲಾ ರಶೀದ್. ಇದಲ್ವಾ ಪರಿವರ್ತನೆ ಅಂದರೆ ಅನ್ನೋದು ಒಂದು ಕಡೆ ಆದರೆ, Modi ಯಾವ ಮಾತು ಹೇಳ್ತಿದ್ದಾರಲ್ಲ, ಇನ್ನೇನು ಬೇಕಾಗಿಲ್ಲ, ಜಮ್ಮು ಕಾಶ್ಮೀರದ ಜನಕ್ಕೆ ನಾನು ಕನ್ವಿನ್ಸ್ ಮಾಡಬೇಕು, ಒಳಿತು ಮಾಡ್ತಾ ಇದ್ದೀನಿ, ಬದಲಾವಣೆ ಆಗ್ತಿದೆ, ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅನ್ನೋದನ್ನ ಕನ್ವಿನ್ಸ್ ಮಾಡಬೇಕು, ಹೃದಯವನ್ನು ಗೆಲ್ಲಬೇಕು. ಹಾಗಾಗಿ ಪ್ರತಿ ಹೆಜ್ಜೆಯನ್ನು ನಾನು ಆ ನಿಟ್ಟಿನಲ್ಲಿ ಇಡ್ತಾ ಇದ್ದೀನಿ ಅನ್ನೋದಕ್ಕೆ ಪೂರಕವಾಗಿ ನಿಜಕ್ಕೂ ಯಾರು ಅತ್ಯಂತ ಕಟುವಾಗಿ ವಿರೋಧಿಸ್ತಿದ್ರು ಅಂಥವರೇ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಹೊಗಳುವಂತೆ ಮತ್ತು ಆ ದಾರಿಯಲ್ಲಿ ಹೆಜ್ಜೆ ಇಡುವಂತಾಗಿದೆ ಅಂದರೆ ಇದೇನಾ ಪರಿವರ್ತನೆ ಅಂದರೆ ಅನ್ನುವ ಪ್ರಶ್ನೆ. ಈಗ ಈಕೆಯ ಬದಲಾವಣೆ, ಈಕೆಯ ಕೆಲಸಗಳು ಸಿಕ್ಕಾಪಟ್ಟೆ ಗಮನ ಸೆಳೀತಾ ಇದೆ, ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಆಗಿದೆ. ಜಮ್ಮು ಕಾಶ್ಮೀರದಲ್ಲಿ ಇತ್ತೀಚೆಗಿನ ಬೆಳವಣಿಗೆಗಳನ್ನು ನಾವು ನೆನಪು ಮಾಡಿಕೊಂಡ್ರೆ IIT, IIM ಹಾಗೆ ಏಮ್ಸ್ ಇವೆಲ್ಲದರ ಲೋಕಾರ್ಪಣೆ, ಅದಕ್ಕೊಂದಿಷ್ಟು ಹೆಚ್ಚಿನ ಅನುದಾನಗಳನ್ನು ಕೊಡೋದು, ಕಾಂಪ್ಲೆಕ್ಸ್ ಉದ್ಘಾಟನೆ ಇದೆಲ್ಲ ಮಾಡಿ ಬಂದ್ರಲ್ಲ ಮೊನ್ನೆ ಮೊನ್ನೆ ಅಷ್ಟೇ. ಹಾಗೆ ಅದೆಷ್ಟೋ ವರ್ಷಗಳ ಕನಸು ನನಸಾಯಿತು. ರೈಲ್ವೆ ಪ್ರಾಜೆಕ್ಟ್ಗೆ ಅತಿ ದೊಡ್ಡ ಬಲವನ್ನು ಕೊಟ್ಟಿದ್ದು ಫಾರೂಕ್ ಅಬ್ದುಲ್ಲಾ ಅವರು. ಮೋದಿಯನ್ನ ಬಾಯಿ ತುಂಬ ಹೊಗಳಿದ್ರು. ಯಾವ ಫಾರೂಕ್ ಅಬ್ದುಲ್ಲಾ ಆರ್ಟಿಕಲ್ 370 ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ಮಾಡಿದ್ರು, ಯಾವ ಫಾರೂಕ್ ಅಬ್ದುಲ್ಲಾ Modi ಗೌರ್ಮೆಂಟ್ ವಿರುದ್ಧ ಮುಗಿ ಬೀಳ್ತಾ ಇದ್ರು, ಫಾರೂಕ್ ಅಬ್ದುಲ್ಲಾ Modi ಅಭಿವೃದ್ಧಿಯನ್ನ ಶ್ಲಾಘಿಸಿ ಫುಲ್ ಮಾರ್ಕ್ಸ್ ಕೊಟ್ಟಿದ್ದು ಮೊನ್ನೆ ಮೊನ್ನೆ ಅಷ್ಟೇ ಗಮನ ಸೆಳೆದ ಬೆಳವಣಿಗೆ. ಇನ್ನು ಅಂಕಿಅಂಶಗಳಲ್ಲಿ ಈ ಆರ್ಟಿಕಲ್ 370 ಕೇಸ್ ಸುಪ್ರೀಂ ಕೋರ್ಟಲ್ಲಿ ನಡೀತಾ ಇದ್ದಾಗ ಡೇಟಾ ಅಲ್ಲಿ ಏನು ಸಬ್ಮಿಟ್ ಮಾಡಿದ್ರು ಅದರ ಆಧಾರದಲ್ಲಿ ಮಾತಾಡೋದಕ್ಕೆ ಹೋದರೆ ಅಲ್ಲಿ ಶಾಂತಿ ಸ್ಥಾಪನೆಯಾಗಿದೆ, ಕಲ್ಲು ತೂರಾಟ, ಆಕ್ಸಿಡೆಂಟ್ಸು, ಅಭಿವೃದ್ಧಿ ಇಲ್ಲದ ಕಾರಣದಿಂದಾಗಿ ಆಗ್ತಾ ಇದ್ದ ಅನಾಹುತಗಳು, ಭಯೋತ್ಪಾದಕ ಚಟುವಟಿಕೆಗಳು, ಇಂಥದ್ದೆಲ್ಲ ಎಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗಿದೆ, ನಿಲ್ಲಾಗಿದೆ, ಕೆಲವೊಂದು ಅರ್ಧಕ್ಕರ್ಧ ಕಡಿಮೆ ಆಗಿದೆ. ಜನರ ಜೀವನ ಹೇಗೆ ಇಂಪ್ರೂವ್ ಆಗಿದೆ, ಶಾಲೆಗಳು ಯಾವ ಥರ ನಿರಂತರವಾಗಿ ತೆರೆದಿರ್ತಾ ಇವೆ, ಥಿಯೇಟರ್ಗಳಲ್ಲಿ ಜನ ಮೂವಿ ನೋಡ್ತಿದ್ದಾರೆ, ಇದೆಲ್ಲದರ ಲೆಕ್ಕಾಚಾರವನ್ನು ಸುಪ್ರೀಂ ಕೋರ್ಟ್ಗೆ ಕೊಡಲಾಗಿತ್ತು, ಅಭಿವೃದ್ಧಿ ಮತ್ತು ಬದಲಾವಣೆಯ ಸ್ವರೂಪವನ್ನು ತಿಳಿಸೋದಿಕ್ಕೆ. ಅದು ಒಂದು ಕಡೆ ಅಭಿವೃದ್ಧಿ ಹೇಗಾಗ್ತಿದೆ ಅಂತ. ಹಾಗೆ ಜಮ್ಮು ಕಾಶ್ಮೀರ ಪ್ರವಾಸೋದ್ಯಮದಲ್ಲಿ ದಾಖಲೆ ಬರೆದಿದೆ ಈ ವರ್ಷ. G20 ಸಂಬಂಧಿತ ಮೀಟಿಂಗ್ ಆರ್ಗನೈಸ್ ಮಾಡುವ ಮೂಲಕ ಇದು ನಮ್ಮ ಭಾಗ, ಜಮ್ಮು ಕಾಶ್ಮೀರ ಏನು ಸಪರೇಟ್ ಅಲ್ಲ ಅಥವಾ ಅಲ್ಲೇನೋ ಸಮಸ್ಯೆ ಇಲ್ಲ, ಇದು ನಮ್ಮ ಅವಿಭಾಜ್ಯ ಅಂಗ ಅನ್ನೋದನ್ನ ಹೇಳೋದಿಕ್ಕೆ ಕೇಳೋದಿಕ್ಕೆ ಮತ್ತಾರೋ ಬರೋ ಅವಶ್ಯಕತೆಯೂ ಇಲ್ಲ. ಬೇರೆ ರಾಜ್ಯ ಹೇಗೋ ಇದು ಹಾಗೆ ಅನ್ನುವಂಥ ಕ್ಲಿಯರ್ ಕಟ್ ಮೆಸೇಜನ್ನು ಜಗತ್ತಿಗೆ ರವಾನಿಸಿದ್ದಾಗಿದೆ. ಜೊತೆಗೆ ಜನರ ಜೀವನದ ಮಟ್ಟ ಯಾವ ರೀತಿ ಬದಲಾವಣೆ ಆಗ್ತಿದೆ ಅನ್ನೋದಕ್ಕೆ ಈ ಎಲ್ಲ ಡೆವಲಪ್ಮೆಂಟ್ಸ್ ಕೈಗನ್ನಡಿಯಂತೆ ಕಾಣಿಸ್ತಾ ಇರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.